Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಆನ್ the way ಬರುವಾಗ, ಕರೆಂಟ್ ಬಿಲ್ ಕಟ್ಟಿ ಬರುವಾಗ ಇಲ್ಲಿ ಒಂದು ಅಂಗಡಿ ನೋಡಿದೆ ನಾನು. ಇಲ್ಲೇನೋ ಸ್ವಲ್ಪ ಹಳೆ ಸಾಮಾನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಸುಮಾರು ಜನ ಸೇರಿದರು. ಹಳೆ ಸಾಮಾನೆಲ್ಲ ಹಾಕಿಬಿಟ್ಟು, ಅಂದರೆ ಕುಕ್ಕರು, ಗ್ಯಾಸ್ ಸ್ಟೌವು ಈ ಥರದ್ದೆಲ್ಲ ಇರುತ್ತಲ್ವ, ಆ ಥರದ್ದೆಲ್ಲ ಹಾಕಿ ಆಫರ್, ಎಕ್ಸ್ಚೇಂಜ್ ಆಫರು, ಸ್ವಲ್ಪ ಕಮ್ಮಿ ರೇಟಿಗೆ ಹದಿನೈದು ಸಾವಿರ ಇರೋಂಥ ಸ್ಟವ್ ಇದು. ಇದನ್ನೆಲ್ಲ ಇವಾಗ ಹತ್ತು ಸಾವಿರಕ್ಕೇನೋ ಸಿಗ್ತಾ ಇದೆ ಅಂತೆ. ಒಳ್ಳೆ ಆಫರ್ ಬಿಟ್ಟಿದ್ದಾರೆ. ಬಟ್ ನಮ್ಮ ಹತ್ರ ಬಜೆಟ್ ಇರಲಿಲ್ಲ, ಸುಮ್ಮನೆ ನೋಡಿದೆ ಅಷ್ಟೇ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ. ನಮ್ಮ ಒಂದು ಶಿರಾದಲ್ಲಿ ಹತ್ರ ನಿಯರ್ ಯಾರಾದರೂ ಇದ್ದರೆ ನೋಡಿದರೆ ಅದನ್ನು ಹೋಗಿ ಆ ಕಡೆ ಒಂದು ಸ್ವಲ್ಪ ಕಣ್ಣಾಡಿಸ್ಲಿ, ಅವ್ರಿಗೆ ಹೆಲ್ಪ್ ಆಗ್ಬೋದೇನೋ ಅಂತ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ ಅಷ್ಟೇನೆ. ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಮೇಲ್ಗಡೆ ಇರೋಂಥ ಸ್ಟವ್ ತುಂಬ ಚೆನ್ನಾಗಿದೆ, ಹದಿನೈದು ಸಾವಿರದ್ದು.
Hi friends, welcome back to my channel Rani Kannada vlogs. ಇದು ಒಂದು ಸಂಜೆಯ ವ್ಲಾಗ್. ಇದು ಸಂಜೆ ಆರೂವರೆ ಆಗಿದೆ, ಆವಾಗಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕತ್ಲು ಕಾಣ್ತಾ ಇದೆ ಕಿಟಕಿಯಲ್ಲಿ. ನಮ್ಮ ಒಂದು ರೂಮಿನ ಒಂದು ಕಿಟಕಿ ಇದೆಯಲ್ವಾ, ಈ ಕಿಟಕಿಯಲ್ಲಿ ಕಾಣ್ತಾ ಇದೆ ಇದು. ಕತ್ಲಾಗಿದೆ. ಸಾಯಂಕಾಲದ ಆರೂವರೆ ವ್ಲಾಗ್ ಇದು. ಆರೂವರೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗಳು ಏನೋ ಸ್ನ್ಯಾಕ್ಸ್ ಮಾಡ್ತೀನಿ, ನನಗೇನೋ ತಂದ್ಕೊಡಮ್ಮ ತಿನ್ನಂಗಾಗಿದೆ ಅಂತ ಕೇಳಿದ್ಲು. ಮಂಡಕ್ಕಿನ ಅದೇನೋ ಚುರುಮುರಿನ ಆಶಾ, ಅದು ಮಂಡಕ್ಕಿ ತಿನ್ನಬೇಕು ಅಂತ ಹೇಳಿದ್ಲು. ಚುರುಮುರಿ ಮಾಡ್ತೀನಿ ಅಮ್ಮ, ನಾನು ಮಂಡಕ್ಕಿ ಕೊಡಿಸು ಅಂತ ಹೇಳಿದ್ಲು. ತಗೊಂಡು ಬಂದಿದ್ದೀನಿ, ಮಧ್ಯಾಹ್ನನೇ ತಗೊಂಡು ಬಂದೆ. ಅವಳು ನೋಡಿದರೆ ಆಗ ಈಗ ಈಗ ಆಗ ಅಂತೇಳ್ಬಿಟ್ಟು ಇವಾಗ ಮಾಡ್ತಾ ಇದ್ದಾಳೆ. ಈಗ ನಾನು ಮಧ್ಯಾಹ್ನ ಊಟನೂ ಮಾಡಿಲ್ಲ, ಇವಾಗ ಸಾಯಂಕಾಲ ಅಡುಗೆ ಮಾಡೋದೇ ಬೇಡವಾ, ಇದನ್ನು ತಿಂದರೆ ಸಾಕಾಗ್ಬಿಟ್ಟಿರುತ್ತೆ. ಇದು ಅಂದರೆ ಡೊಳ್ಳು ಸ್ನ್ಯಾಕ್ಸು, ಹೊಟ್ಟೆ ತುಂಬೋದಿಲ್ಲ, ಸ್ವಲ್ಪ ತುಂಬ್ದಂಗಿರುತ್ತೆ. ಬೆಳಗ್ಗೆ ಬೇಗ ಎದ್ದು ಅಡುಗೆ ಮಾಡಿ ಊಟ ಮಾಡಬೇಕಾಗುತ್ತಷ್ಟೇ.
ಜೋಡಿಸಿಕ್ಕಿ.
ಏನೇನು ಐಟಮ್ಸ್ ಹಾಕಿದ್ಯಾ? ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಸೌತೆಕಾಯಿನಾ, ಕ್ಯಾರೆಟು, ನಿಂಬೆಹಣ್ಣು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ತೀಯಾ?
ಹಾಂ, ಸೌತೆಕಾಯಿ. ಹಾಂ ಹಾಂ, ಇನ್ನೂ ಐತೆ, ಸ್ಪೈಸಸ್ ಹಾಕಬೇಕು.
ಚಾಟ್ ಮಸಾಲ ಆಯಿತಾ?
ಚಾಟ್ ಮಸಾಲ ಇಲ್ವಾ?
ಗೊತ್ತಿಲ್ಲ ನನಗೆ, ನೋಡಬೇಕು.
ಈಗ ನೋಡ್ತೀನಿ.
ಈ ಥರ ಸ್ನ್ಯಾಕ್ಸು, ಪಾನಿಪುರಿ ಈ ಥರದ್ದು ಈ ಥರದ್ದೆಲ್ಲ ನನ್ನ ಮಗಳಿಗೆ ಇಷ್ಟ ಆಗುತ್ತೆ. ಮುಂಚೆ ಮ್ಯಾಗಿ ಕೇಳ್ತಿದ್ಲು, ಇತ್ತೀಚೆಗೆ ಯಾಕೋ ಮ್ಯಾಗಿ ಕೇಳ್ತಾ ಇಲ್ಲ. ಈ ಒಂದು ತಿಂಡಿ ಮಾತ್ರನೇ ಜಾಸ್ತಿ ಕೇಳ್ತಾ ಇದ್ದಾಳೆ. ಹಂಗಾಗಿ ಯಾವಾಗಾದ್ರೂ ಒಂದು ಸಲ ನಾನು ಒಂದು ತಿಂಗಳಾಯ್ತೇನೋ ತಿಂದು, ಒಂದು ತಿಂಗಳು ಒಂದೂವರೆ ತಿಂಗಳಾಯ್ತೇನೋ ಇದನ್ನು ಅಲ್ಲಿ ನಮ್ಮ ಊರಲ್ಲಿ ಮಾಡಿಕೊಟ್ಟಿದ್ದಂಥದ್ದು. ಇದನ್ನು ಅವಳೇ ಮಾಡಿದ್ಲು, ಐಟಮ್ಸ್ ಎಲ್ಲ ತಂದು ಕೊಟ್ಟಿದ್ದೆ. ಇಷ್ಟು ಚೆನ್ನಾಗಿ ಮಾಡ್ತಾಳೆ, ಅವಳಿಗೆ ಇಷ್ಟ ಯಾವ ಥರ ಆಗುತ್ತೋ ಆ ಥರ ಮಾಡಿ ನನಗೂ ಕೊಡ್ತಾಳೆ, ಚೆನ್ನಾಗಿ ಮಾಡ್ತಾಳೆ.
ಉಪ್ಪು ಖಾರ
ಸೂಪರ್.
ಟೇಸ್ಟಿಯಾಗಿರುತ್ತೆ. ಓನರ್ ಆಂಟಿಗೂ ಸ್ವಲ್ಪ ಕೊಡ್ತೀನಿ ಅಂತಂದ್ಲು. ಆಯಿತು ಕೊಡೋಗಮ್ಮ ಅಂತಂದೆ. ಅಲ್ಲಿ ಸ್ಟವ್ಗಳು ತುಂಬ ಚೆನ್ನಾಗಿ ಕಮ್ಮಿ ರೇಟಿಗೆ ಸಿಗ್ತಾ ಇದ್ದಾವೆ. ಹದಿನೈದು ಸಾವಿರ ರೂಪಾಯಿದು ಹತ್ತು ಸಾವಿರ ರೂಪಾಯಿದು ಚಿಲ್ಲರೆ ಕೊಡ್ತಾ ಇದ್ದಾರೆ. ಹತ್ತು ಸಾವಿರದ ಚಿಲ್ಲರೆ ಇದೆ ಅದು. ಪರವಾಗಿಲ್ಲ ತಗೋಬೋದು ಅನ್ನಿಸ್ತು. ಬಟ್ ಅಷ್ಟೊಂದು ನಮ್ಮ ಹತ್ರ ಬಜೆಟ್ಗಳಿಲ್ಲ. ನಾನು ಎಲ್ಲಿ ಯಾರಾದರೂ ನಮ್ಮ ಒಂದು ಸಮೀಪದಲ್ಲಿ ನನ್ನ ಒಂದು ವ್ಯೂವರ್ಸ್ ಯಾರಾದರೂ ಶಿರಾದವರಿದ್ದರೆ ಅವರಿಗೆ ಹೆಲ್ಪ್ ಆಗುತ್ತೆ. ಗೊತ್ತಿರುತ್ತೋ ಗೊತ್ತಿರೋದಿಲ್ವೋ ಅವರಿಗೆ. ಅದು ಒಂದು ಎಲ್ಲೋ ಒಂದು ಮೂಲೆಯಲ್ಲಿ ಕರೆಂಟ್ ಆಫೀಸು ಆ ಕಡೆ ಎಲ್ಲೋ ಇದೆ. ಅಲ್ಲಿ ಜಾಸ್ತಿ ಜನಗಳು ಅಲ್ಲಿ ಅಲ್ಲಿ ನಡೆಯುವಂಥದ್ದು ಕೆಲವ್ರಿಗೆ ಗೊತ್ತಿರೋದಿಲ್ಲ. ಒಂದು ಬಿಗ್ ಬಜಾರ್ ಆಗಿರಲಿ ಅಥವಾ ಒಂದು ಈ ಥರ ಒಂದು ಆಫರ್ಗಳು ಇಟ್ಟಿದ್ದರೆ ಹೆಂಗೆ ಯಾರಾದರೂ ನೋಡಿದರೆ ಮಾತ್ರ, ಯಾರಾದರೂ ಹೇಳಿದರೆ ಗೊತ್ತಾಗುತ್ತೆ. ಹಂಗಾಗ್ಬಿಟ್ಟು ಅದನ್ನೊಂದು ವೀಡಿಯೋ ಕ್ಲಿಪ್ಪಿಂಗ್ ತಗೊಂಡೆ, ಇರಲಿ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ. ಹದಿನೈದು ಸಾವಿರ ರೂಪಾಯಿ ಅಂತ ಸ್ಟವ್ವು ಹತ್ತು ಸಾವಿರಕ್ಕೆ ಸಿಗುತ್ತೆ ಅಂದರೆ ತಗೋಬೋದು ಘನವಾಗಿ. ಆದರೆ ಒಂದು ಇನ್ನೊಂದು ವಾರ ಇರುತ್ತೆ ಅಷ್ಟೇ ಅಂತಂದರು. ಅದೊಂದು ಟೈಮಿಂಗ್ಸ್ ಇಟ್ಟಿದ್ರು ಇಷ್ಟೇ ದಿನ ಅಂತೇಳಿ. ಅದು ಆ ಟೈಮಿಂಗ್ಸ್ ಮೀರಿದ ಮೇಲೆ ಹದಿನೈದು ಸಾವಿರನೇ ಆಗುತ್ತೆ. ಅಷ್ಟರೊಳಗೆ ತಗೊಂಡ್ರೆ ಮಾತ್ರ ಹತ್ತು ಹತ್ತು ಸಾವಿರದ ಚಿಲ್ಲರೆ ಬೀಳುತ್ತೆ ಆ ಸ್ಟವ್ವು. ತುಂಬ ಚೆನ್ನಾಗಿತ್ತು, ಬಂದೋಬಸ್ತಲ್ಲಿತ್ತು ಸ್ಟವ್ವು. ನಾಲ್ಕು ಒಲೆದು ಚೆನ್ನಾಗಿತ್ತು.
Hi friends, welcome back. ಇವಾಗ ನನ್ನ ಮಗಳು ಮಾಡಿಕೊಟ್ಟಿದ್ದ ಸ್ನ್ಯಾಕ್ಸ್ನ ತಿಂದೆ. ಚೆನ್ನಾಗಿ ಮಾಡಿದ್ಲು, ಸೂಪರಾಗಿ ಮಾಡಿದ್ಲು. ಓನರ್ ಆಂಟಿಗೂ ಸ್ವಲ್ಪ ಕೊಡಬೇಕಿತ್ತು, ಕೊಟ್ವಿ. ಹಂಗಾಗಿ ಸ್ವಲ್ಪ ಜಾಸ್ತಿ ಮಾಡಿದ್ಲು. ಅವರು ಕೂಡ ಏನಾದರೂ ಮಾಡಿದರೆ ಅಲ್ಲ, ಏ ಅವರು ಬಂದು ಸ್ವಲ್ಪ ನಮ್ಮ ಕಷ್ಟಕ್ಕಾಗಿದ್ದಾರಲ್ವ, ಏನೋ ಒಂದು ಬಿಡಿ. ಓನರ್ ಆಂಟಿಗೂ ಕೊಡಬೇಕಾಗಿತ್ತು ಸ್ವಲ್ಪ, ಅದಕ್ಕೋಸ್ಕರ ಜಾಸ್ತಿ ಮಾಡಿದ್ಲು. ನಾನು ಮಾತಾಡೋಕ್ಕೆ ನನ್ನ ಮಗಳು ಮುಖ ಮುಚ್ಕೊಂಡು ನಗ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್, ಮುಖ ಮುಚ್ಕೊಂಡು ನಗೋದವಳು ನನ್ನ ಮಾತಿಗೆ. ಫ್ರೆಂಡ್ಸ್, ಅದು ಟಿ ವಿ ನಂದಲ್ಲ ಫ್ರೆಂಡ್ಸ್, ಓನರ್ ಆಂಟಿಯವ್ರದ್ದು. ಆ ಟಿ ವಿ ಮತ್ತು ಆ ಟೇಬಲ್ಲು, ಆಮೇಲೆ ಆ ಕಡೆ ಸೌಂಡ್ ಬಾಕ್ಸ್ ಇದೆ ನೋಡಿ, ಅದು ನಮ್ಮದಲ್ಲ. ಆ ಬ್ಯಾಗು ಮತ್ತು ಈ ಫ್ಯಾನು ನಮ್ಮದು, ಓನರ್ ಆಂಟಿಯವ್ರದ್ದು. ಅವರು ಯಾಕೋ ಆಗ ತಗೊಂಡು ಹೋಗ್ತೀನಿ ಈಗ ತಗೊಂಡು ಹೋಗ್ತೀನಿ ಅಂತ ಅಲ್ಲೇ ಬಿಟ್ಟವ್ರೆ, ತಗೊಂಡು ಹೋಗ್ತಾರೆ. ಅದು ರಿಮೋಟು ಇಲ್ಲ, ನಾವು ಅದನ್ನು ಯೂಸನ್ನು ಮಾಡಲ್ಲ. ಇವಾಗ ನನ್ನ ಮಗಳು ತಿಂಡಿ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್ ಹೆಂಗೆ ನಗ್ತಾಳೆ ಅವಳು, ಕಾಮಿಡಿ ಮಾಡ್ತಾಳೆ. ಫ್ರೆಂಡ್ಸ್, ನನ್ನ ಮಗಳು ಸೂಪರಾಗಿ ಮಾಡಿದ್ಲು, ಚೆನ್ನಾಗಿತ್ತು. ಹೊಟ್ಟೆ ಬೇರೆ ಚೆನ್ನಾಗಿ ಹಸ್ತಿತ್ತು ನಂಗಂತೂ. ಮಾಡಿದ್ದೆ ಶಿವ ಅಂತ ತಿಂದ್ಬಿಟ್ಟೆ. ಎಷ್ಟೊತ್ತಿಗೆ ಮಾಡ್ತಾಳೋ ನಂಗೆ ಆಗೋಗ್ಬಿಟ್ಟಿತ್ತು ನನಗೆ. ಬೆಳಗ್ಗೆ ಪಡ್ಡು ಮಾತ್ರ ತಿಂದಿದ್ದು ಫ್ರೆಂಡ್ಸ್. ಪಡ್ಡು ಇವಳಿಗೆ ಹಾಕ್ಕೊಟ್ರೆ ಒಂದು ಒಂದು ಏಳೆಂಟು ಹಾಕ್ಕೊಟ್ಟಿದ್ದೆ, ಅದ್ರಾಗ ಒಂದು ಸ್ವಲ್ಪ ತಿಂದುಬಿಟ್ಟು ತಿರ್ಗ ಒಂದಷ್ಟು ಬಿಟ್ಲು. ಅದನ್ನು ಮಧ್ಯಾಹ್ನ ನಾನು ತಿಂದೆ, ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಆಮೇಲೆ ಇವಳಿಗೂ ಹೊಟ್ಟೆ ಹಸಿತೇನೋ, ಹೊಟ್ಟೆ ಹೊಟ್ಟೆ ಹಸಿತೆ ಬಿಟ್ಟಿದ್ದೋ ಗೊತ್ತಿಲ್ಲ ಇವಳಿಗೆ. ಅವಳು ಮಾಡಿದ್ದೆ ಆರು ಆರೂವರೆ ಮೇಲೆ ಮಾಡಿದ್ಲು. ನಂಗಂತೂ ಸರಿಯಾಗಿ ಹೊಟ್ಟೆ ಹಸ್ತಿತ್ತು. ಅವಳು ಹಾಕ್ಕೊಟ್ಟಿದ ತಕ್ಷಣ ತಿಂದೆ, ಸೂಪರ್ ಟೇಸ್ಟಿಯಾಗಿತ್ತು. ಒಂದು ಸ್ವಲ್ಪ ಕಾಫಿ ಟೀ ಕುಡಿದ್ಬಿಟ್ಟೆ, ಕಾಫಿ ಅಲ್ಲ ಟೀ ಕುಡಿದೆ, ಹೊಟ್ಟೆ ಫುಲ್ಲ ಹೊಟ್ಟೆ ಫುಲ್ ಫಿಲಪ್ ಆಗೋಯ್ತು. ಇವಾಗ ಇವತ್ತು ಯಾವುದೂ ರೆಸಿಪಿನೂ ಇಲ್ಲ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ನನ್ನ ಮಗಳು ಮಾಡಿದ್ದು ಒಂದು ಚುರುಮುರಿ ತಿಂದಿದ್ದೀನಿ. ಚೆನ್ನಾಗಿ ಮಾಡಿದ್ಲು, ಟೇಸ್ಟಿಯಾಗಿತ್ತು. ನನಗೂ ಹಂಗೆ ಮಾಡೋಕ್ಕೆ ಬರಲ್ಲ, ನಾನು ಅದನ್ನು ಎಷ್ಟು ಇಷ್ಟಪಡೋದು ಇಲ್ಲ ಮಾಡೋದಕ್ಕೆ, ಮಾಡಿದ್ದಾದರೆ ತಿಂತೀನಿ.
ಹಂಗಲ್ಲ ಅವ್ರೆ ಫ್ರೆಂಡ್ಸ್, ಹಂಗಲ್ಲ. ಇವಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ಮಕ್ಕಂತಾಳೆ ಅಂತ ಒಂಚೂರು ಕಾಲಿಂಗ್ ಇಡೋಂಗಿಲ್ಲ, ತೆಗಿ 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 ಅಂತಾಳೆ. ಇಲ್ಲಿ ಏನಿದೆ ಫ್ರೆಂಡ್ಸ್ ಅಂತದ್ದು ಏನಿಲ್ಲ, ಚೆನ್ನಾಗಿದೆ, ನೀಟಾಗಿದೆ, ಆದರೂ ಕೂಡ ಒಂಚೂರು ಕಾಲು ಹಿಂಗೆ ಇಡೋಂಗಿಲ್ಲ, ತೆಗಿ ತೆಗಿ ಹಿಂಗೆ ಕಾಲು ತೆಗಿ ಅಂತಾಳೆ. ಇವಳು ನಾವು ಸಣ್ಣರಿಂದ ಎಷ್ಟು ಸಾಕಿರ್ಬೋದು, ಎಷ್ಟು ಇವಳ್ದೆಲ್ಲ ತೊಳೆದಿರ್ಬೋದು, ಎಲ್ಲ ಕೆಲಸ ಮಾಡಿರ್ಬೋದು ನಾವು. ಕಾಲು ಇವಳು ಮಲ್ಕೊಂತಾಳಲ್ವ, ಈ ಜಾಗನೇ ಇವಳು ಮಲ್ಕೊಳ್ಳೋದು, ಈ ಜಾಗ ಬಿಟ್ಟು ಈ ಜಾಗ ಬಿಟ್ಟು ಅವಳು ನನಗೆ ಈ ಜಾಗಕ್ಕೆ ಬರಲ್ಲ, ನನಗೆ ಈ ಜಾಗ ಬಿಡು ಅಂದರೆ ಬಿಡಲ್ಲ, ತುದಿಗೆ ಮಕ್ಕಂತಾಳೆ. ಸುಮ್ಮನೆ ಹಿಂಗೆ ಕಾಲಿಟ್ರೆ ತೆಗಿ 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 ನಿನ್ನ ಕಾಲು ತೆಗಿ ಅಂತೇಳಿ ಹಿಂಗೆ ಸನ್ನೆ ಮಾಡ್ತಾಳೆ. ಫ್ರೆಂಡ್ಸ್, ನನಗೆ ಮಾಡೋದಕ್ಕೆ ಬರೋದಿಲ್ಲ ಅಂತಂದರೆ ಹೆಂಗೆ ಗೊತ್ತಾ, ನನಗೆ ಅದಕ್ಕೆಲ್ಲ ಓದಿ ಇಂತಿಂಥದ್ದು ಹಾಕಿ ಮಾಡಬೇಕು ಅಂತ, ಓಜು ಇಂತಿಂಥದ್ದೆಲ್ಲ ಹಾಕಿ ಮಾಡಬೇಕು ಅಂತ ನಂಗೆ ಅನ್ಸೋದಿಲ್ಲ ಫ್ರೆಂಡ್ಸ್. ಅದು ನಂಗೆ ಗೊತ್ತು. ಟೇಸ್ಟ್ ಫ್ರೆಂಡ್ಸ್, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಅದನ್ನು ನಾನು ಇಷ್ಟಪಟ್ಟು ತಿಂತೀನಿ ಅಷ್ಟೇ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಅದನ್ನ ಇಷ್ಟಪಟ್ಟು ತಿಂತೀನಿ. ಬಟ್ಟು ಮಾಡಬೇಕು, ಇಷ್ಟೇ ಟೊಮೆಟೊ ಹಣ್ಣು ಹಾಕಬೇಕು, ಇಷ್ಟೇ ಸೌತೆಕಾಯಿ ಹಾಕಬೇಕು, ಕ್ಯಾರೆಟ್ ಹಾಕಬೇಕು ಅಂತ ನನಗೆ ಇಷ್ಟ ಆಗಲ್ಲ, ನಾನು ಮಾಡೋಕ್ಕೂ ಹೋಗಲ್ಲ. ಬಟ್ ಮಾಡ್ತಾಳೆ ಇವಳು, ಅದೇನೇನೋ ಹಾಕಿ ಮಾಡ್ತಾಳೆ ಫ್ರೆಂಡ್ಸ್. ನಂಗಂತೂ ಅದನ್ನು ಇಂಟ್ರೆಸ್ಟ್ ಬರಲ್ಲ, ಅದನ್ನು ಮಾಡಬೇಕು ಅಂತ ಇಂಟ್ರೆಸ್ಟೇ ಬರಲ್ಲ. ಸೌತೆಕಾಯಿ, ಚುರುಮುರಿ, ಖಾರ, ಕಡಲೆ ಬೀಜ, ಎಂತೆಂಥದ್ದು ಏನೇನೋ ಚಾಟ್ ಮಸಾಲ, ಪೆಪ್ಪರ್ ಪೌಡ್ರು ಎಲ್ಲ ಹಾಕಿ ಮಾಡ್ತಾಳೆ, ಖಾರದ ಪುಡಿ ಎಲ್ಲ ಹಾಕಿ ಮಾಡ್ತಾಳೆ, ಸಖತ್ ಚೆನ್ನಾಗಿರುತ್ತೆ. ಅದನ್ನು ಮಾತ್ರ ಸೂಪರಾಗಿ ಮಾಡ್ತಾಳೆ ನನ್ನ ಮಗಳು. ಬಟ್ ಆದರೆ ನನಗೆ ನಂಗೆ ಅದನ್ನು ಮಾಡಬೇಕು ಅಂತ ಅನ್ಸೋದು ಇಲ್ಲ. ಬೇಕಿದ್ರೆ ಬೇಕಿದ್ರೆ ಮಾಡಿರೋದಿಲ್ಲ ತಿಂತೀನಿ ಫ್ರೆಂಡ್ಸ್, ನಿಜ. ಅಂದರೆ ಅವಾಗ ಚೆನ್ನಾಗಿರುತ್ತೆ ಅದು, ಆದರೆ ಮಾಡಿರ್ತಾರಲ್ವ ಅದನ್ನು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಬಟ್ ಅದು ನನಗೆ ಮಾಡಲೇಬೇಕು, ನಾನೇ ಮಾಡಿ ತಿನ್ನಬೇಕು ಅಂತ ಅನ್ಸಲ್ಲ, ಅದನ್ನು ಅವಳಿಗೆ ಬಿಟ್ಬಿಡ್ತೀನಿ. ಬೇಕಿದ್ರೆ ಬೇರೆದೇನಾದರೂ ಅಡುಗೆ ಹೇಳ್ರಿ, ನಾನು ಸೂಪರಾಗಿ ಮಾಡ್ತೀನಿ. ನಾನು ಕೂಡ ಯಾವುದೇ ಬಿರಿಯಾನಿ ಹೇಳ್ರಿ, ಅಥವಾ ನಾನು ಮೇಕೆ ಸಾರು, ಮೇಕೆ ಮಟನಿಂದು ಅದು ಆ ಥರದ್ದೆಲ್ಲ ನಂಗೆ ಮಾಡೋಕ್ಕೆ ಬರಲ್ಲ, ನಾನು ಮಾಡಿಲ್ಲ. ಚಿಕನ್ ಸಾರಲ್ಲಿ ಎಷ್ಟು ಥರದ್ದು ಬೇಕಾದರೂ ನನಗೆ ಗೊತ್ತಿರೋ ಅಷ್ಟು ಒಂದು ಒಂದು ಐದಾರು ಇದ್ದಾವೆ, ಅಷ್ಟು ಥರದ್ದು ನಾನು ಮಾಡ್ತೀನಿ. ಬಿರಿಯಾನಿ, ಸಾಂಬಾರು, ಮತ್ತು ಗ್ರೀನ್ ಚಿಲ್ಲಿ, ಮತ್ತು ಪೆಪ್ಪರ್ ಚಿಕನ್ನು, ಆಮೇಲೆ ಇನ್ನೊಂದು ಕಬಾಬು, ಈ ಥರದ್ದೆಲ್ಲ ಮಾಡ್ತೀನಿ. ತುಂಬ ಟೇಸ್ಟಿಯಾಗಿ ಮಾಡ್ತೀನಿ. ಪಲಾವು ರೆಸಿಪಿ, ತುಂಬ ಅಡುಗೆಗಳಿದ್ದಾವೆ, ತಿಂಡಿಗಳಿದ್ದಾವೆ, ಅವನ್ನೆಲ್ಲ ಚೆನ್ನಾಗಿ ಮಾಡ್ತೀನಿ. ಬೇಕಿದ್ರೆ ಚಕ್ಲಿ ಕೋಡ್ಬಳೆ ಅಂದ್ರೂ ಮಾಡ್ತೀನಿ, ಸೊಂಡಿಗೆ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಬಟ್ ಅದು ಚುರುಮುರಿ ಮಾಡಬೇಕು ಅಂತ ಅನ್ಸೋದಿಲ್ಲ, ಅದನ್ನ ನಾನು ಕೈಯಿಂದ ಮಾಡೋಕ್ಕೆ ಹೋಗೋದಿಲ್ಲ. ಮಾಡಿರೋದು ಮಾತ್ರ ತಿಂತೀನಿ ಫ್ರೆಂಡ್ಸ್, ನಿಜ. ಅದನ್ನ ನಾನು ಫ್ರ್ಯಾಂಕಾಗಿ ಒಪ್ಕೊತೀನಿ. ಅದಕ್ಕೆ ಅವಳು ನಗ್ತಾಳೆ ನೋಡಿ ಫ್ರೆಂಡ್ಸ್. ಇವತ್ತು ಇವಳೇ ಅದೊಂದು ಸೂಪರಾಗಿ ಮಾಡ್ತಾಳೆ ಫ್ರೆಂಡ್ಸ್, ಇದೊಂದೊಂದು ಸೂಪ್ ಸೂಪರಾಗಿ ಮಾಡ್ತಾಳೆ. ಇವತ್ತಿಗೆ ಇದೊಂದು ಸೂಪರ್ ಮಾಡ್ತಾಳೆ, ಎಲ್ಲ ಮಾಡೋದು ಕಲ್ತಿದ್ದಾಳೆ, ನಿಧಾನ ಕಲಿತಾಳೆ. ಅವಳಿಗೆ ನಾನು ಮಾಡೋಕ್ಕೆ ಬಿಟ್ಟಿಲ್ಲ, ಹೀಗಾಗಿ ಅವಳು ಮಾಡ್ತಾಯಿಲ್ಲ ಅಷ್ಟೇ. ಅವಳು ಎಲ್ಲದು ಬರುತ್ತೆ, ಅವಳಿಗೆ ಇಂಥದ್ದು ಬರಲ್ಲ ಅಂತ ಏನಿಲ್ಲ, ಎಲ್ಲ ಕಲ್ತವಳೆ.
ಏನಂದರೆ ಚೆನ್ನಾಗಿ ಮಾಡೋದು ಅಂತಂದರೆ ಚುರುಮುರಿ ಅವಳು ಬಯಸ್ಕೊಂಡು ಮಾಡೋದು ಅದೊಂದೇ, ಚೆನ್ನಾಗೂ ಮಾಡ್ತಾಳೆ. ಇಂಟ್ರೆಸ್ಟು ಚೆನ್ನಾಗಿದೆ ಚುರುಮುರಿ ಬಗ್ಗೆ. ಮತ್ತು ಅದೊಂದು ಬಿಟ್ಟರೆ ಏನೂ ಮಾಡೋಲ್ಲ. ಪಾನಿಪುರಿ ಮಾಡೋಕೆ ಹೋಗ್ತಾಳೆ, ನಾನು ಅದಕ್ಕೆ ಯಾವುದೂ ಐಟಮ್ಸ್ ತಂದು ಕೊಟ್ಟಿಲ್ಲ, ಅದಕ್ಕೆಲ್ಲ ನಮ್ಮ ಅಮ್ಮಂಗೆ ರಿಸ್ಕ್ ಆಗುತ್ತೆ ಅಂತ ಸುಮ್ಮನೆ ಆಗ್ತಾಳೆ. ಪಾನಿಪುರಿ ಮಾಡ್ತೀನಮ್ಮ ಅಂತ ಒಂದು ಸಲ ತಲೆ ಕೆಡ್ಸ್ಕೊಂತಾಳೆ. ಅದಕ್ಕೆ ಪೂರಿ ಬೇಕು, ಪೂರಿ ಮಾಡೋಕೆ ಮನೆಗೆ ಹೋದರೆ ತುಂಬ ರಿಸ್ಕು, ಹೊರಗಡೆ ಹೋದರೆ ಅದು ದುಡ್ಡು ಕೊಟ್ಟು ತರಬೇಕು ಪೂರಿಗಳ್ನ. ಮನೆಗೆ ಎಲ್ಲಾದರೂ ಒಂದು ಹೊಂಚಿ ಮಾಡೋಕ್ಕೆ ನಾನು ತಂದು ಕೊಡೋದಿಲ್ಲ ಅವಳಿಗೆ, ಅದಕ್ಕೋಸ್ಕರ ಅವಳು ಮಾಡೋದಿಲ್ಲ. ಯಾವಾಗಾದ್ರೂ ನೋಡ್ಕೊಂಡು ತಂದು ಕೊಡಬೇಕು. ಪಾಪ ಮನೆ ಮಾಡ್ಕೊಂಡು ತಿಂತಾಳೆ. ಮಕ್ಕಳು ಮನೆಗೆ, ತವ್ರ ಮನೆಗೆ ಇಲ್ಲಿ ಸುಖವಾಗಿದ್ದದ್ದು, ಆ ಮುಂದೆ ಎಂಥ ಗಂಡ ಸಿಗ್ತಾನೋ ಏನು ಕತ್ತೀಯೋ. ಇಲ್ಲಿ ಮಕ್ಕಳು ಯಾರು ತ ಕೇಳ್ತಾರೆ, ನಮ್ಮನ್ನ ಕೇಳಿದೆ ಅಲ್ವಾ, ಯಾವಾಗಾದ್ರೂ ನೋಡಿ ತಂದು ಕೊಡಬೇಕು. ಏನೋ ಹೊರ್ಗಡೆ ಹೋಗಿ ಕರ್ಕೊಂಡೋಗಿ ಕೊಡಿಸ್ಬರ್ತೀನಿ ಅಷ್ಟೇ ಬಿಟ್ಟರೆ ಅಷ್ಟಾಗಿ ನನ್ನ ಮನೆಗೇನು ಮಾಡ್ಸಲ್ಲ. ಪಾನಿಪುರಿ ಅದೆಲ್ಲ ಮಸಾಲೆ ಪುರಿ ಎಲ್ಲ ಹೊರಗಡೆ ಯಾವಾಗನ ಅದು ವರ್ಷಕ್ಕೊಂದ್ಸಲ ಕೊಡಿಸ್ತಾ ಇದ್ದೆ ಏನೋ, ಅದು ಇಲ್ಲ. ಈಗೀಗ ಇತ್ತೀಚೆಗೆ ಒಂದು ಎರಡು ಮೂರು ತಿಂಗಳಿಂದ ಸರಿಯಾಗಿ ತಿಂದವಳೆ. ಮೈಸೂರಿಗೆ ಹೋದಾಗ ಸಖತ್ತಾಗಿ ತಿಂದ್ಲು, ಇಲ್ಲಿ ಬಂದಾಗ ಮೊನ್ನೆ ಒಂದು ಸಲ ಕೊಡ್ಸಿದ್ದೀನಿ ಅಷ್ಟೇ. ಇಲ್ಲಿದ್ದೀವಿ ಅಂದ ತಕ್ಷಣ ದಿನ ಕೊಡಿಸೋಷ್ಟು ನನ್ನ ಹತ್ರ ಆಗಲ್ಲ, ಅಷ್ಟೊಂದು ಬಜೆಟ್ಟು ಇಲ್ಲ. ಹಂಗಾಗಿ ಏನು ಖಾರ ಮಂಡಕ್ಕಿ ಆ ಥರದ್ದು ಕೇಳಿದರೆ ಅದಕ್ಕೆ ಉಪ್ಪು ಖಾರ ಒಂದು ಸ್ವಲ್ಪ ಜಾಸ್ತಿ ಸ್ಟ್ರಾಂಗ್ ಆಗೋಕ್ಕೆ ಅವಳು ರುಚಿಯಾಗೈತೆ ಅಂತ ತಿಂತಾಳೆ, ನನಗೂ ರುಚಿ ಹಿಡಿಯುತ್ತೆ, ನಾನು ಕೂಡ ತಿಂತೀನಿ. ಅಲ್ಲಿ ಅವಳದೊಂದು ಆಸೆ ಕಂಪ್ಲೀಟ್ ಮಾಡ್ತೀನಿ, ಒಂದು ಮಿಗ್ದವಿರ್ತವೆ ಅದನ್ನೆಲ್ಲ ಕಂಪ್ಲೀಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟ ಆಗಿತ್ತು. ಈಗ ನಾನು ಹೋಗ್ಬಿಟ್ಟು ಬೈಕು ಕೆಳಗಡೆ ಇದೆ, ಅದನ್ನು ಒಳಗಡೆ ಬಿಡಬೇಕು, ಗೇಟ್ ಒಳಗಡೆ. ಅದಕ್ಕೆ ಈಗ ಹೊರಟಿದ್ದೀವಿ. ಚುರುಮುರಿ ತಿಂದು ಸ್ವಲ್ಪ ಹೊತ್ತು ಕುಂತು ನಿಂತು ಸ್ವಲ್ಪ ಸುಧಾರಿಸ್ಕೊಂಡ್ವಿ. ತುಂಬ ಆಯಾಸ, ಬೆಳಗ್ಗೆಯಿಂದ ಯಾವ ಕೆಲಸ ಮಾಡಿದ್ರೂ ಕೂಡ ಸವಿತಾನೇ ಇಲ್ಲ, ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ. ಇವತ್ತಂತೂ ಶಿರಾದಾಗ ಅದು ಎಷ್ಟು ಸಲ ನಾನು ಇವಳ ಅಕೌಂಟು ಬ್ಲ್ಯಾಕ್ ಆಗಿತ್ತು, ಅದನ್ನು ರೆಡಿ ಮಾಡ್ಸೋಕೆ ಹೋಗಿದ್ದು. ಅವ್ರು ನೋಡಿದ್ರೆ ಅತ್ತಂಬರಿ ಇತ್ತಂಬರಿ ಅಂತ ತಿರ್ಗಾ ಮನೆಗೆ ಬಂದಿದ್ದು, ತಿರ್ಗಾ ಹೋಗಿದ್ದು. ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟೆ, ಅದು ಕ್ಯಾನ್ಸಲ್ ಆಗೋಯ್ತು. ಆಮೇಲೆ ತಿರ್ಗಾ ಇದಕ್ಕೆ ಕರೆಂಟ್ ಆಫೀಸಿಗೆ ಹೋಗ್ಬಿಟ್ಟು ಈ ಮನೆದು ಕರೆಂಟ್ ಬಿಲ್ಲು ಹಳೇದು ಮತ್ತು ಇವಾಗ ನಾವು ಬಂದು ಯೂಸ್ ಮಾಡಿರೋದು ಅದೆಲ್ಲ ಮಿಕ್ಸ್ ಆಗಿತ್ತು, ಅದನ್ನು ನಾನು ದುಡ್ಡಾಕಿ ಕಟ್ಟಬೇಕಾಗಿತ್ತು. ಅದಕ್ಕೋಗಿ ಕಟ್ಬೋಕ್ಕೋಗಿ ಒಂದು ಗಂಟೆ ಎರಡು ಗಂಟೆ ಆಗೋಯ್ತು, ಎಷ್ಟೊಂದು ಟೈಮ್ ಆಗೋಯ್ತು ಫ್ರೆಂಡ್ಸ್. ಹಂಗಾಗಿ ಇವತ್ತು ಸಾಕಾದಂಗೆ ಆಗ್ಬಿಟ್ಟಿತ್ತು ನಂಗಂತೂ, ನೆಲ ಸಿಕ್ಕರೆ ಸಾಕಪ್ಪ ಅನ್ಸ್ಬಿಟ್ಟಿತ್ತು. ಪಾಪ ಅಷ್ಟೊತ್ತಿಗೆ ಇವಳೇ ಹೋಗ್ಬಿಟ್ಟು ಆಶಾ ಒಂದು ಆರೂವರೆ ಏಳು ಗಂಟೆ ಆಗಿತ್ತು, ಅವಾಗ ಮಾಡಿಕೊಟ್ಲು ಚುರುಮುರಿ. ಹೊಟ್ಟೆ ತುಂಬ ತಿಂದೆ, ಗಬ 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 ತಿಂದ್ಬಿಟ್ಟು ಚೆನ್ನಾಗಿ ಹೊಟ್ಟೆ ಹಸಿತು, ತಿಂದು ಒಂದು ಲೋಟ ಟೀ ಕುಡಿದು ಸುಧಾರಿಸ್ಕೊಂಡೆ. ಇವಾಗ ಒಂಬತ್ತು ಕಾಲಾಗಿದೆ. ನಾನು ಹೋಗ್ಬಿಟ್ಟು ನಾನು ಇವಾಗ ಬೈಕ್ ಬಿಟ್ಟು ಬರಬೇಕು. ಇವಾಗ ಬೈಕ್ ಬಿಟ್ಟು ಬಂದು ಬಾಗ್ಲಾಕೊಂಡು ಸುಮ್ಮನೆ ಮಲ್ಕೊಂಬಿಡ್ತೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟ ಆಗಿತ್ತು. ನನ್ನ ಒಂದು ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.